ಹಲೋ, ಹಾ ಎಲ್ಲಿದೆ? ಹಾ ನಿನ್ನೆ ಬರ್ತೀನಂತ ಹೇಳ್ದೆ, ನೈಟ್ ಬಂದೇ ಇಲ್ಲ. ಹೇ ಹೋಗು. ಹೇ ಹಂಗ ಹೇಳತ್ತಿಲ್ಲ ನಾನು, ಸುಮ್ನೆ ಟೈಮ್ ಪಾಸ್ ಆಗ್ಲಿ ಅಂತ ಕರ್ದಿರೋದ್, ನೀನೇನೋ ಯೋಚನೆ ಮಾಡತ್ತಿದಿ. ಹ್ಮ್ ಆಯ್ತು ಸರಿ.
ಯಾರನ್ನೇ ನಾನು ಲವ್ ಬಿಡ್ತಾ ಇರೋದು? ನನ್ನ ಸೋದರ ಮಾವ ಮಹೇಶ್ ಅಂತಾನೆ. ಯಾಕೆ ಗೊತ್ತಾ? ನಾನು ಮದ್ವೆ ಆಗೋದು ಅವನ್ನೇ, ಪ್ರೀತಿಸೋದು ಅವನ್ನೇ. ಹಾಗಂತ ನಾನು ಪ್ರೀತಿಸ್ತಾ ಇದ್ದೀನಿ. ನೋಡ್ತಾಯಿ, ನೀನ್ ಬೇರೆ ಏನು ನನ್ನ ಬಗ್ಗೆ ತಿಳ್ಕೊಳಕ್ ಹೋಗ್ಬೇಡ. ಮುಂದಿನ ತಿಂಗಳು ನಮ್ಮ ಮದ್ವೆ ಡೇಟು ನಮ್ಮಪ್ಪ ಫಿಕ್ಸ್ ಮಾಡ್ತಾ ಇದ್ದಾನೆ. ಮಾಮನ ಹತ್ರ ಇವತ್ತು ಮಾತಾಡೋದು ನಾನು ಕೇಳಿಸ್ಕೊಂಡ್ ಬಂದಿದ್ದೀನಿ. ದಯವಿಟ್ಟು ಮದುವೆಗೆ ಬರೋದು ಮಾತ್ರ ತಪ್ಪಿಸ್ಬೇಡ.
ಓ ಆಗ್ಲೇ ಮದ್ವೆ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಾ? ಪೆದ್ದು, ನಿನ್ಗೇನ್ ಗೊತ್ತು, ಜೀವನ ಎಂಟರ್ಟೈನ್ಮೆಂಟ್ ಮಾಡ್ಬೇಕು, ಮದ್ವೆ ಆಗ್ತಾಳಂತ ಮದ್ವೆ.
ಆ ಎಂಟರ್ಟೈನ್ಮೆಂಟ್ ಎಲ್ಲ ನಿನಗೆ ಇರ್ಲಿ, ನಾನ್ ಮಾತ್ರ ಮದ್ವೆ ಆಗಿ ಹಿಂಗೆ ಇರೋವಳು.
ಅಯ್ಯೋ ತಾಯಿ, ಸಾಕ್ ನಡಿ ಗೌರಮ್ಮ.
ಅಯ್ಯ ಹೋಗೋಣ ಬಾ. ಓಕೆ ಬಾಯ್ ಮಲ್ಲಿಕಾ, ಹುಷಾರು, ಸಾಯಂಕಾಲ ಫೋನ್ ಮಾಡು.
ಬಾಯ್. ಓಕೆ.
ಹ್ಮ್.
ಮಾಮ,
ಬಾರಪ್ಪ ಮಹೇಶ, ಎಲ್ಲಿಗಿದ್ದಿ?
ನೀನೋ ತೋಟದ ಕಡೆ ಹೋಗಿ ಬಾ ಅಂತಂದಿದ್ದಲ್ಲ ಮಾಮ, ಅದಕ್ಕೆ ಸುಮ್ಮ ಸ್ವಲ್ಪ ತೋಟದ ಕಡೆ ಕಣ್ಣಾಕಿ ಬಂದಿ ಮಾಮ.
ಹಾಂ ಮಹೇಶ, ನಿನ್ನ ಜೋಡಿ ಸ್ವಲ್ಪ ಮಾತಾಡ್ಬೇಕಾಗೈತಪ್ಪ.
ಹೇಳು ಮಾಮ, ಏನು ಮಾತಾಡಬೇಕಾಗಿತ್ತು?
ನಿಮ್ಮವ್ವ ಅಂದ್ರೆ ನನ್ನ ತಂಗಿ, ನೀನು ಇಟ ಇದ್ದಾಗ ನನ್ನ ಮಡ್ಲ್ಯಾಗ ಹಾಕಿ ಹೇಳಪ್ಪ, ನೀನು ಲಗ್ನ ಮಾಡಿಕೊಡೋ ಜವಾಬ್ದಾರಿ ನಂದೈತಿ. ನನ್ನ ಮಗಳಪ್ಪ ನಿನ್ನ ದಾರಿನೇ ಕಾಯ್ಲಕತ್ತಾಳ. ನನ್ನ ಮಗಳು ದೊಡ್ಡಕ್ಕಿಗೆ ಹೇಳ, ಆಕಿಗೆ ಒಂದು ಮದ್ವೆ ಮಾಡಿ ಕೊಟ್ಟನ ನಂದು ಜವಾಬ್ದಾರಿ ಕಡಿಯಾಕಾಕೈತಪ್ಪ. ನನ್ನ ಮಗಳು ಏನೈತಿ ನೋಡಪ್ಪ, ನಿನ್ನ ಮೇಲೆ ಜೀವ ಇಟ್ಕೊಂಡು ಕೂತಾಳು. ನೀ ಮಿಂಟ್ರಿದಿಂದ ಫೋನ್ ಬರ್ತಾನೆ ಹೋಗ್ಬಿಡವ, ಮುಂದಿನ ತಿಂಗಳದ ಮದುವೆ ಮಾಡಿ ಮುಗಿಸ್ಬಿಡ್ನತ್ತ.
ಆಯ್ತು ಮಾಮ, ನಿನ್ನ ಮನಸ್ಸಿನಾಗ ಹೆಂಗೈತಿ ಹಂಗೆ ಮಾಡು ಮಾಮ.
ಆಯ್ತಪ್ಪ, ನಾ ಅಂದಂಗೆ ನೀವು ಹ್ಞೂ ಅಂದಿಲ್ಲ ಆತು. ನನಗೊಂದು ಜರ ಫೋನ್ ಬಂತಿ, ಕೆಲಸ ಐತಿ, ಹೊರಗೆ ಹೋಗಿ ಬರ್ತಾನೆ.
ಆಯ್ತು ಮಾಮ.
ನೋನು ಬಾ ಅಂದರೆ ಬಂದೇ ಬಿಡ್ತಾಳ ನೋಡೋಕೆ.
ಯಾಕೋ ಬಾ ಅಂತ ಹೇಳ್ದಿ? ನೀ ಕರೆಯೋಕ್ ಮುಂಚೆ ನಾನೇ ಬರ್ಬೇಕು ಅನ್ಕೊಂಡಿದ್ದೆ.
ಯಾಕೆ ಅರ್ಜೆಂಟ? ನಾ ಕರೆಯೋಕ್ಕಿಂತ ಮುಂಚೆನೆ ಬಂದ್ಬಿಟ್ಟೆ.
ಏ ನಾನ್ ನಿನ್ನೆ ಹಾಸ್ಪಿಟಲ್ಗೆ ಹೋಗಿದ್ದೆ, ಎರಡ್ ಮೂರ್ ಸತಿ ವಾಂತಿ ಆಗ್ಯದು.
ಹಾಂ, ವಾಂತಿ ಆಗೈತಿ?
ಅಯ್ಯೋ ಇಷ್ಟು ಗಾಬರಿ ಆದ್ರೆ ಹೆಂಗ, ಮುಂದ್ ಹೇಳೋದ್ ಕೇಳ.
ಏನಾಯ್ತು?
ಮತ್ತೆ ಡಾಕ್ಟರ್ ಹತ್ರ ಹೋಗಿದ್ದೆ, ಡಾಕ್ಟರ್ ಹೇಳಿದ್ರು ನನ್ ಕುಸಿಗೆ ನೀ ತಂದೆ ಆಗಕತ್ತಿ ಅಂತ.
ಹೌದಾ? ಡಾಕ್ಟರ್ ಹೇಳಿದ? ಕರಿ ಹೇಳಿ.
ಅಂಜಿ ಬುರ್ಕ.
ಅಲ್ಲ, ನಾ ಸುಳ್ಳು ಹೇಳಿದ್ರೆ ಇಷ್ಟೊಂದ್ ಮಾಡಾತಿದಿ, ನಾ ಏನಾರ ಖರೆ ಅಂದ್ರ ಬಸರಾದ್ರೆ ನೀನ್ ನನ್ ಮದ್ವೆ ಹಾಕಿಲ್ಲ?
ಏ ಮರ, ಎದಿನೇ ಓಡಿಸಿದ್ಲ ನನಗೆ. ಹಂಗೆ ಏನಾದ್ರೂ ನೀನು ಬಿಡ್ತಿದ್ನ? ಅದೇ ಒಂದು ನೀನು ಒಂದು ಮಾತು ಕೇಳ್ಬೇಕತ್ತಿ.
ಏನ್ ಹೇಳಲ್ಲ?
ನನಗೊಂದು ಖರ್ಚಿಗೆ ಒಂದು ಐದು ಸಾವಿರ ರೂಪಾಯಿ ಬೇಕಾಗಿತ್ತು.
ಹೇ, ಐದ್ ಸಾವಿರ ಯಾಕ, ಹತ್ ಸಾವಿರ ಕೇಳ, ನಾ ಕೊಡ್ತೀನಿ. ನಾ ಹೇಳ್ದಂಗ್ ಕೇಳ್ತಿ?
ಏ ಬಂಗಾರ, ನಿನ್ನ ಮಾತು ನಾ ಕೇಳಂಗಿಲ್ಲನ.
ಆ ಟೈಮ್ ಬಂದಾಗ ನಾನೇ ಹೇಳ್ತೀನಿ. ನಾ ಈಗ ಟೈಮ್ ಆಯ್ತು, ಹೋಗ್ತೀನಿ, ಬಾಯ್.
ಹೋಗ ಹೋಗ, ನೋಡ್ತೇನೆ, ಹೋಗ ಹೋಗ. ಇಂಥ ಹುಡುಗ್ಯಾರನ್ನ ರಗಡ್ ಮಂದಿನ ಮಾಡಿಬಿಟ್ಟಿನ. ಆದ್ರೆ ಈಕಿನ ಬದಲಿ ಮಮತಾ ಸಿಗಬೇಕಿತ್ತು. ಅದ್ರ ಸುಖನೇ ಬೇರೆ. ಮಮತಾ ಅಂದ್ರೆ ಮಮತಾ ಇದ್ರ ಆಕಿನ ಹೆಣ್ಣಿರ್ಬೇಕು, ಇದ್ರ ಹಂಗೆ ಹೆಣ್ಣಿರ್ಬೇಕು. ಒಬ್ಬನೇ ಲವ್ ಮಾಡಿ ಒಬ್ಬನೇ ಲಗ್ನ ಆಗತ್ತಾಳ.
ನಿಂದ್ರ ಆಕಿ ಮಮತಾ ನಾತ್ಕೋತಾಳ, ಮುಂದಿನ ಕಾರ್ಯಕ್ರಮ ಮಾತು ನೆರವೇರ್ಸ್ಕೊಂತ ಹೋಗ್ತಾಳ. ಯಾಕಂದ್ರೆ ಎಷ್ಟೇ ಅಲ್ಲಿ ನಿನ್ ಗೆಳತಿ ಆಕಿ ನಿನ್ನ ಮಾತು ಕೇಳ್ತಾಳ, ನೀ ಇದ್ರ ಬರೋಬ್ಬರಿ ಆಕತಿ.
ಸರಿ ರೀ ಅಂಕಲ್. ಅತ್ತೆನವ ಮದುಮಗಳು ನಡಿ.
ಮಹೇಶ ಹೇಳ್ರಿ ಮಾಮ. ನೋಡಪ್ಪ, ಹುಡುಗಿನೋ ಸಣ್ಣದೈತಿ, ಇನ್ನ ಎಲ್ಲಾ ಸಂಸಾರ ನಿಂದೈತಿ, ಸರಿಯಾಗಿ ನೋಡ್ಕೊಂಡು ಹೋಗ್ಬೇಕು ನೋಡಪ್ಪ.
ಆಯ್ತು ರೀ ಮಾಮಾರ.
ನಾವ್ ಹೊರಗೆ ಹೋಗಿ ಬರ್ತೇನಪ್ಪ.
ಬಾ ಇಲ್ಲಿ ಕುಂದ್ರ ಮಮತಾ. ಮಮತಾ, ಅಲ್ಲ, ನಾನು ನೀನು ಅಂದ್ಕೊಂಡಂಗೆ ಮಾವ ನಮ್ಮಿಬ್ಬರ ಮದುವೆ ಮಾಡಿ ಮುಗಿಸಿದ. ಹಾಂ, ಇದಕ್ಕೇನಂತಿ? ಏ ಕಮಾಂಡರ್ ಸರ್ ಫೋನ್ ಮಾಡ್ಯಾರ, ಫೋನ್ ಮಾಡಬೇಡ. Jai Hind sir.
Mahesh, इधर वार शुरू हो गया है।
Sir.
तुम किधर भी हो, तुरंत इधर आ जाना चाहिए।
Yes sir. Okay sir, my R O sir.
Jai Hind.
Jai Hind sir.
ಏನಂತೆ?
ಏನಿಲ್ಲ, ನನ್ನ ಡ್ಯೂಟಿನ ಫೋನ್ ಮಾಡ್ಯಾರ ಕಮಾಂಡರ್ ಸರ, ನಾನು ಹೋಗಲೇಬೇಕು.
ಹ್ಮ್ ಅಂದ್ರೆ
ಅಂದ್ರೆ ಗಾಬರಿ ಹಾಕಿ ಹೋಗ್ಬೇಡ, ನಾನು ಡ್ಯೂಟಿಗೆ ಹೋಗ್ಬೇಕು. ನೋಡು, ಯುದ್ಧ ಸ್ಟಾರ್ಟ್ ಆಗ್ಯದ ಅಂತ ನಾನು ಡ್ಯೂಟಿಗೆ ಹೋಗಲೇಬೇಕು.
ಇವತ್ತಿಂದ ಇವತ್ತೇ ಹೋಗ್ಬೇಕಾ?
ಈಗಿಂದ ಈಗಲೇ ಹೋಗ್ಬೇಕು.
ರೀ, ಇವತ್ತಿದ್ದು ನಾಳೆ ಹೋಗ್ಬೋದಲ್ಲ?
ನೋಡು, duty is my first wife, ಹಾಂ, my gun is second wife. Don't worry, ನಾನು ಬರ್ತೀನಿ. ಹಾಂ ಮಮತಾ, ಯಾಕೆ ಅಳಕತ್ತಿ? ಹಾಂ, ಏಯ್ ಹುಚ್ಚಿ, ನೀನು ಯಾರು? ಒಬ್ಬ ವೀರ ಯೋಧನ ಹೆಂಡತಿಯಾಗಿ ಹಿಂಗೆ ಕಣ್ಣೀರ್ ಹಾಕೋದ? ನಗನಗ್ತಾ ಆರ್ತಿ ಎತ್ತಿ ನನಗೆ ಕಳಿಸ್ಕೊಡು, ಯುದ್ಧದಾಗ ಗೆದ್ದಿ ಬರಲಿ ನನ್ನ ಗಂಡ ಅಂತೇಳಿ. ಹಾ ಬಾ. ಹ್ಞೂ ಬಾ. ನಿಮ್ಮಪ್ಪ ಇಲ್ಲ
ಹೊರಗೆ ಕುಂತ
ಬಾ. ಹಲೋ, ನಿನ್ನ ಆರೋಗ್ಯ ಹುಷಾರ, ಹಾಂ? ಸರಿಯಾಗಿ ಊಟ ಮಾಡು, ಆದಷ್ಟು ಜಲ್ದಿ ಬರ್ತೀನಿ. ಮಾಮನ ಹುಷಾರು, ಮಾಮನ ಆರೋಗ್ಯ ಹುಷಾರು. ಹಾಂ ಸರಿನಾ? ಹಾಂ ಬಾಯ್. ಹ್ಞೂ ಹಾಂ ಏಯ್ ಹಾಂ ಸರಿ, ಹುಷಾರಾ ಮಾಮಾರ?
ಮಹೇಶ, ಏನು ಇದೆಲ್ಲ? ಅಲ್ಲೋ ಮಹೇಶ, ಇವತ್ತೇ ತಾನೇ ಮದುವೆ ಆಗೈತಿ ಎಲ್ಲ, ಇವತ್ತು ಮೊದಲನೇ ರಾತ್ರಿ ಐತಿ, ಹಿಂಗೆ ಹೊಂಟ್ರೆ ನಿಂತ್ರೆ ಹೆಂಗೆ?
ನೋಡ್ರಿ ಮಾಮ, ನನಗೆ ಕಮಾಂಡರ್ಲಿಂದ ಫೋನ್ ಬಂದಿತ್ತು, ನಾನು ಇವತ್ತು ಡ್ಯೂಟಿಗೆ ಹೋಗಲೇಬೇಕು ರೀ ಮಾಮ. ಅವರ ನನಗೆ ಈ ಕರ್ತವ್ಯಕ್ಕಿಂತ ನನಗೆ ಆ ಕರ್ತವ್ಯನೇ ಮುಖ್ಯ. ಹಾಂ, ನನಗೆ ಆಶೀರ್ವಾದ ಮಾಡಿರಿ ಮಾಮ.
ಒಳ್ಳೇದು ಮಾಡಿ.
ಹಾಂ ಹೋಗ್ಬರ್ಲ್ರಿ, ನಾನು
ಆದಷ್ಟು ಬೇಗ ಬಂದ್ಬಿಡ್ತೀರಲ್ಲ?
ಬರ್ತೇನೆ ರೀ. ಹಾಂ ಮಾಮ ಹುಷಾರು.
ಬಾ ತಂಗಿ ಬಾ, ನಾವೇ ಹೋಗ್ತಾನ ಅಳ್ಳಾಕ ಡ್ಯೂಟಿಗೆ ಹೋಗಿರ್ತಾನ, ಮಾತು ಬರ್ತಾನ ಬಾ. ಯವ್ವ, ಇವತ್ತು ನಿನ್ ಗಂಡ ಬರ್ತಾನು, ಹೋಗಿ ಆರು ತಿಂಗಳಾತು. ಜರ ಶಿಸ್ತಿಗೆ ರುಚಿ ರುಚಿ ಅದು ಅಡುಗೆ ಮಾಡಿ ಸಜ್ಜು ಮಾಡುವ.
ಯಪ್ಪ, ಒಂದು ಬೆಳಿಗ್ಗೆಯಿಂದ ಅವ್ರು ಬರ್ತಾರ ಅಂತ ಹೇಳಿ ಕಾಯ್ಕೊಂಡ ಕುಂದೇನಪ್ಪ.
ಹ್ಞೂ
ಮುಂಜಾನಿಂದ ದಾರಿ ಕಾಯಕತ್ತೀನಿ ಅವ್ರು ಯಾವಾಗ ಬರ್ತಾರ ಅಂತ. ಅವ್ರಿಗೆ ಇಷ್ಟವಾದ ಅಡ್ಗೆ ಎಲ್ಲ ಮಾಡಿಟ್ಟಿನಪ್ಪ.
ಹಾಂ ಮಾಡಿ, ಹಾಂ ಮಾಡಿ.
ಹಾ, ಭಗವಂತ ಹೆಂಗೆ ಬರ್ಲಿ, ಸುರಕ್ಷಿತವಾಗಿ ಬರ್ಲಿ ಸಾಕು. ಆ ಅದ ದಾರಿ ಕಾಯ್ಕೊತ್ ಕೂತೀನಪ್ಪ ನಾನು. ಅಪ್ಪ ಅದಕ್ಕ
ಹೌದು, ಹಾಂ ಹಾಂ ಹೋಗಿ ಬಿಡುವ, ಅಡುಗೆ ಮಾಡಿ ಸಜ್ಜು.
ಮಾಡಿಟ್ಟಿನಪ್ಪ, ನೀನು ಊಟ ಮಾಡ್ಬೇಕಾಗಿತ್ತು.
ಹ್ಞೂ.
ಹ್ಮ್.
ಹಲೋ ಮಹೇಶನ? ಹಾಂ, ಏನಾಗೈತಿ ಮಹೇಶಾಗ? ತೀರ್ಕೊಂಡ? ಹಾ ಹಾ ಮಹೇಶನ ನನ್ನ ಹಳಿಯನ ಎಂತ ಆಗಾತಪ್ಪ ಇದು? ಬಾಂಬಿತ್ತ ಏನಾತಪ್ಪ ನನ್ನ ಹಳಿಯ? ಇದು ಏನಪ್ಪ ಇದು ಧರ್ಮ ಸಂಕಟ? ಏನು ಇಲ್ಲ, ಅಳ್ಬೇಡವ ಅಳ್ಬೇಡ, ಧೈರ್ಯ ತಗೋ. ಬಾಂಬ್ ಬಿದ್ದೈತಿ ಅಂದ್ರೆ ಸತನ ಯಾಕೆ ತಿಳ್ಕೊತಿ? ನಾ ಏನ ವಿಚಾರ ಮಾಡ್ತೀನವ.
ಇಲ್ಲಪ್ಪ ಇಲ್ಲ, ಮುಂಜಾನಿಂದ ಅಂಶಕ್ನಾಗಕತ್ತವ ನನಗ್ ಗೊತ್ತಿತ್ತು.
ಇಲ್ಲ
ದೇವ್ರ ದೀಪ ಹಚ್ಚಿದೆ, ದೀಪ ಆರ್ತು. ಅವ್ರ ಸಲುವಾಗಿ ಅಂತ ಪಾಯಸ ಮಾಡೋಣ ಅಂತ ಹಾಲು ಕಾಯ್ಸಕತ್ತಿದ್ದೆ, ಹಾಲು ಹೊಡೆದೋದು ನನಗೆ ಮುಂಜಾನಿಂದ ಸಂಶಯ ಇತ್ತು.
ಇಲ್ಲ, ಧೈರ್ಯ ತಗೋ, ನಾ ಇನ್ನೊಂದ್ ಸ್ವಲ್ಪ ವಿಚಾರ ಮಾಡ್ತೀನಿ, ಧೈರ್ಯ ತಗೋರ್ವಾ.
ಏನಾಗೈತಿ ಅಪ್ಪ ಅವ್ರಿಗೆ, ಏನಾಗೈತಿ?
ಇಲ್ಲ ಇಲ್ಲ, ಹಂಗೆ ತಿಳ್ಕೊಳಕ್ ಹೋಗ್ಬೇಡ, ವಿಚಾರ ಮಾಡು. ನಿನ್ನ ಏನೇನಾಗೈತೆ ನೋಡು, ಫೋನ್ ಹಚ್ಚಿ ಕೇಳತ್ತ ನಿನ್ನ. ಸುಮ್ಮನೆ ಏನಾಗಿರಂಗಿಲ್ಲ, ಹಂಗೇನ್ ತಿಳ್ಕೊಳಕ್ ಹೋಗ್ಬೇಡ.
ಎಷ್ಟೊತ್ತು ನಿನ್ನ ದಾರಿ ಕಾಯೋದು ನಾನು?
ನೀ ಅಂದಂಗ ನಿನ್ಗತೆ ಖಾಲಿ ಇರಲ್ಲ ನಾನು, ಎಲ್ಲಾರು ಕಣ್ ತಪ್ಸಿ ಬರ್ಬೇಕಲ್ಲ.
ನೀನು ಇದೇ ಮಾತಾಡ್ತೋ ಇನ್ನು ಕರ್ಸಿದ ವಿಷಯ ಹೇಳ್ತೀವಿ.
ವಿಷಯನಕ್ಕೇನಿಲ್ಲ, ಆ ಮಮತಾ ಬಾಳ ಹಾರ್ಯಾಡ್ತಿದ್ಲು. ಈಗ ನೋಡಿರ ಆಕಿನ್ ಗಂಡ ಸತ್ತಾನ. ಈಗ ಎಲ್ಲ ಆಕಿಂದ ಅರ್ಧ ಹಾರ್ಯಾಡೋದು ಮುಗ್ದೈತಿ.
ನೀನು ಗಂಡಸಾಗಿದ್ದಂದ್ರ ಆಕಿಗ್ ಹೋಗ್ಯದಿ ಆಕಿನ ಜೀವನ ಹಾಳ್ ಮಾಡಿ ಬರ್ಬೇಕು ಅಂದಾಗ ನೀನ್ ಗಂಡಸ್ ಅಂತ ಒಪ್ಕೋತೀನಿ ನಾ.
ಈ ಅವಕಾಶಕ್ಕಾಗಿ ಕಾಯತ್ತಿದ್ದೀನಿ. ನೀ ಹೇಳೋದು ಹೆಚ್ಚ, ನಾ ಮಾಡೋದು ಹೆಚ್ಚ.
ನೀ ನಿಜವಾಗ್ಲೂ ಖರೆ ಗಂಡಸ ಆಗಿದ್ದಂದ್ರ ಮೊದಲು ಮಾಡಿ ತೋರ್ಸ್.
ನನ್ನ ಗಂಡ ಸ್ಥಾನಕ್ಕೆ ನೀ ಸವಾಲ್ ಯಾಕೆ ಅಂದ್ರೆ ಮಾಡೇ ತೋರಿಸ್ತೀನಿ ನಾನು.
ನೀ ಈ ಕೆಲ್ಸ ಮಾಡಿದ್ದ ಖರೆ ಆದ್ರ ನನಗ ಹಾಲ್ ಕುಡ್ದಂಗ ಆಗ್ತದ.
ಹ್ಮ್ ಏನಪ್ಪ ವಿಷಕಾಂತ ಈ ಕಡೆ ಎಲ್ಲಿ ನಡೆದೆ?
ಏ ಇಲ್ಲ, ಸ್ವಲ್ಪ ಕೆಲಸ ಐತೇಳ್ರಿ, ಹೊಂಟೀನಿ. ಗಿರಾಬ್ ಕಾಕ, ಗಿರಾಬ್ ಕಾಕ,
ನಮ್ಮಪ್ಪ ಇದೇ ಈಗ ಹೊರಗೆ ಹೋದ್ರು.
ನಿಮ್ಮ ಅಪ್ಪನ ಕೇಳ್ಕೊತ ಬಂದಿದ್ನಿ.
ಹೊರಗ್ ಹೋದ್ರು ಅಂತ ಹೇಳದ್ನಲ್ಲ, ನೀವು ಹೋಗ್ಬೋದು.
ಅಲ್ಲಿ ಮಮತಾ, ಬಾಯಾರಿಕೆ ಆಗಿದೆ, ಒಂದಿವ್ಸ ನೀರಾದ್ರೂ ಕೊಡ್ತೀಯ?
ಸರಿ.
ಯಾರು ಇಲ್ಲ.
ಏ ನಾಳೆ ನೀನು ನಮ್ಮ ಮನಿಗೆ ಹೋಗ್ತಾನಂತೇಳಿ ಅಂದಾಗ ನಾನು ಸಮಸ್ಯೆ ಮಾಯ್ತು, ಅದಕ್ಕ ನಾ ಬಂದನು ಮಗ. ನನ್ನ ಮಗಳಿಗೆ ಏನ್ ಮಾಡಾಯ್ತು ನೀನು?
ಅಪ್ಪ,
ಅದಕ್ಕ ಅವನ ಇಂಥ ನಾಲ್ಕು ಸುಳ್ಳು ಮಕ್ಳು ಅದಾರ. ಈಗ ಜಗತ್ತ ಬಾಳ ಸುಮಾರು ಸ್ವಾರ್ಥ ತುಂಬಿದ ಜಗತ್ನ್ಯಾಗ ಒಂಟಿ ಅನ್ನ ಬದುಕುದು ಬಾಳ ಕಷ್ಟ ಐತಿ ನೋಡು. ಸ್ವಾದರತಿ ಮಗ ಅದಾನ ಅಂತ ಹೇಳಿ ಕಿಸಿಂದ ಬರೇ ಮಾವ ಮಾವ ಅಂದ್ರೆ ಉಪಯೋಗ ಆಗೋದಿಲ್ಲ. ಈಗ ನಾ ಬದುಕಿದ್ದೀನು ಸರಿ, ನಾ ಸತ್ರ ನಾಳೆ ಯಾರು ನೋಡ್ತಾರ ನಿನಗ? ಇನ್ನ ಸಣ್ಣ ವಯಸ್ಸೈತಿ, ನಮ್ ದೋಸ್ತನ ಮಗ ಅದಾನ, ಒಬ್ಬ ಇಂಜಿನಿಯರ್ ಅದಾನ, ಅವ್ ಮದ್ವಿ ಮಾಡಿ ಕೊಟ್ಬಿಡ್ತಾನ, ನಾಳೆಗೆ ಅದಿ ಮೇಷ ಅದೀವ ನಡೀದ್ ಬಿಡು.
ಹೆಂಗ್ ಒಪ್ಕೊಳ್ಳಪ್ಪ? ನನ್ ಮನ್ಸಿನ್ ತುಂಬಾ ನನ್ಗ ಅವ್ರೇ ತುಂಬ್ಕೊಂಡಾರ. ಅವ್ರ ಜಾಗ ಮತ್ತೊಬ್ರಿಗೆ ಹೆಂಗ್ ಕೊಡ್ಲಿ, ಹೆಂಗ್ ಕೊಡ್ಲಿ?
ನೋಡುವ, ನಾನು ಹೇಳುದಂತೂ ಹೇಳಿನಿ, ನೀ ಬರೇ ಸ್ವಾರತಿ ಮಗ ಮಾಮ ಮಾವ ಉಪಯೋಗ ಇಲ್ಲ. ನಾ ಹೇಳೋ ಕರ್ತವ್ಯ ಐತಿ ಹೇಳಿನಿ. ಇಷ್ಟ್ರ ಮ್ಯಾಲ ನಿನ್ನ ಅಭಿಪ್ರಾಯ ನೀ ಹೆಂಗ್ ಮಾಡ್ತಿ ಮಾಡುವ. ತಿಳುವಳಿಕೆ ಎಲ್ಲಾರು ಹುಡುಗದಾಳ, ಸಣ್ಣಕ್ಕೆ ಅದಾಳ, ಮೇಲಾಗಿ ನೀನ ಸಂಭಾಳ್ಸ್ಕೊಂತ ಹೋಗ್ಬೇಕಪ್ಪ.
ಅವತ್ತು ನಾನು ಇಷ್ಟಪಟ್ಟಿರೋ ಮಾವನ ಜೊತೆ ಅಂತೂ ನನಗೆ ಯಾವ ಪ್ರೀತಿನೂ ಸಿಗ್ಲಿಲ್ಲ. ಭಗವಂತ, ಈಗ್ಲಾದ್ರೂ ಈ ಪ್ರೀತಿನಾದ್ರೂ ದೊರಕಿಸ್ಕೊಡು ತಂದೆ, ಉಳಿಸ್ಕೊಡು. ಅವ್ರು ಬಂದ್ರು ಅಂತ ಕಾಣಿಸುತ್ತ, ಬೆಲ್ ಹೊಡ್ಯಾಕತ್ತಾರ. ಬಾಗಿಲು ತೆಗೆದು ಬರ್ತೀನಿ, ಬಾಗಿಲು ತೆಗೆದು ಬರ್ತೀನಿ.
ಹಾಂ ಸರ್, ಬಂದೆ ಬಂದೆ ಸರ್, ಬಂದೆ. ಹಾಂ ಬಂದೆ ಸರ್, ಬಂದೆ.
ಏನು ತಮ್ಮ ಶಶಿ, ಬಂದೆ ಬಂದೆ ಐತಿ ಅವಸರದಾಗ ಏನಾತು ಎಲ್ಲಂಟಿ?
ಏನಿಲ್ರಿ ಮಾಮಾರ, ಸ್ವಲ್ಪ ನಮ್ಮ ಹುಡುಗ ವಾಟರ್ ಬೋರ್ಡ್ನಾಗ ಕೆಲಸ ಮಾಡೋತ್ನಾಗ ಕಾಲ್ ಜಾರಿ ಬಿದ್ದಾನಂತ್ರಿ, ಸ್ವಲ್ಪ ಅರ್ಜೆಂಟ್ ಹಾಸ್ಪಿಟ್ಲಿಗೆ ಬಾ ಅಂದಾರಿ, ಹೋಗಿ ಬರ್ತೇನೆ ರೀ.
ಹ್ಞೂ
ಹಾಂ ರೀ,
ಸ್ವಲ್ಪ ಅಲರ್ಟ್ ಜಲ್ದಿ ಬಂದ್ಬಿಡಪ್ಪ.
ಆಯ್ತು ರೀ ಮಾಮಾರ, ಜಲ್ದಿ ಬರ್ತೇನೆ ರೀ ಮಾಮಾರ.
ಹಾಂ, ಏನಪ್ಪ ನನ್ನ ಮಗಳು ಹಣಿ ಬರಾರಿ ದೇವ್ರು ಹಿಂಗೆ ಯಾಕೆ ಬರ್ದಾನು? ಫಸ್ಟ್ನೇ ಮದುವೆ ಮಾಡೀನಿ, ಅದು ಹಂಗಾತು. ಇದು ಎರಡನೇ ಮದುವೆ ಮಾಡೀನಿ, ದವಾಖಾನೆ ಪವಾಖಾನೆ ಅನ್ಕೋತೀವ, ಹಿಂಗೆ ಹೋದ. ಹಿಂಗಾರ ನನ್ನ ಮಗಳ ಭವಿಷ್ಯ ಹೆಂಗಪ್ಪ ಮುಂದಿನ ದೊಡ್ಡ ಚಿಂತೆ ಆತಪ್ಪ ಅದು. ನೋಡಪ್ಪ ದೇವ್ರ, ನನ್ನ ಮಗಳ ಹಣಿ ಬರ ನಿನ್ನ ಕೈಯಾಗ ಕೊಟ್ಟನ್ ದೇವ್ರ, ನೀನ ಹೆಂಗೆ ಮಾಡಿ ಬಗೆಹರಿಸ್ತಿ ಹರಸಪ್ಪ ದೇವ್ರ. ಮುಂಜಾನೆ ಹೋಗಿ ಒಂದು ತಾಸ್ನ್ಯಾಗ ಬರ್ತಾನಂತ ಇನ್ನೂ ಬಂದೇ ಇಲ್ಲ ರೂಪ, ಹೆಂಗೆ ಹಿಂಗಾದ?
ಇಲ್ರಿ ಮಾಮಾರ, ಬರ್ತೇನೆ ರೀ, ಒಂದು ಹತ್ತು ಹದಿನೈದು ನಿಮಿಷನಾಗ ಬರ್ತೇನೆ ರೀ.
ಬಾಬಾ ಅದಾರ ಜಲ್ದಿ ಬಾರಪ್ಪ, ಮಗಳು ರೆಡಿ ಆಗತ್ತಾಳ.
ಆಯ್ತು ರೀ ಮಾಮಾರ, ಬರ್ತೇನೆ ರೀ. ಆಯ್ತು ಆಯ್ತು, ಬಂದೆ ರೀ ಮಾಮಾರ.
ಮಮತಾ, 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 ನೀನು ಇಲ್ಲಿವರೆಗಾದ್ರೂ ಇಲ್ಲಿ ಹೂವು, ಇದೇ ಸೀರೆ, ಅದೇ ಹೂವು, ಇಡೀ ಪ್ರಪಂಚನೇ ನಾನು ಸತ್ತಿ ತಂದು ನೀನು ನಾನು ಇಲ್ಲಿ ನನ್ನ ನಂಬಿಕೆ ಮೇಲೆ ಇಲ್ಲಿ ತನಕ ಜೀವನ ಮಾಡಕತ್ತಲ್ಲ ಮಮತಾ.
ಯಾರಪ್ಪ ನೀನು? ಯಾರಿಗೂ ಹೇಳ್ದೆ ಕೇಳ್ದೆ ಹಿಂಗ್ಯಾಕ್ ಮನೆಗ್ ನುಗ್ಗಿ? ಯಾರಪ್ಪ ನೀನು? ಯಾರು ಹಿಂಗ್ಯಾಕ್ ಬಾಗಿಲು ತೆಗೆದು ಒಳಗ್ ಬಂದಿ? ಯಾರು ನೀನು?
ಮಮತಾ, ಯಾಕೆ ಮಮತಾ ನನ್ ಫೋನ ಸಿಗ್ಲಿಲ್ಲ?
ಯಾರು ನೀನು?
ಮಮತಾ, ಮಮತಾ, ನನ್ ಗುರ್ತು ಸಿಗ್ಲಿಲ್ಲ ಇಲ್ಲಿವರೆಗೂ.
ಯಾರು ನೀನು?
ಮಮತಾ, ನಾನು ಮಮತಾ, ನಾನ್ ಮಮತಾ, ನಿನ್ನ ಪ್ರೀತಿಯ ಗಂಡ ಮಹೇಶ.
ಏನ್ ಮಹೇಶ ಇದಿಲ್ಲ, ನನ್ ಮನ್ಸು ನಂಬಕ್ಕಾಗ್ತಿಲ್ಲ, ನನ್ನ ಕಣ್ಣು ನಂಬ್ತಾ ಇಲ್ಲ. ನೀನ್ ಬದುಕ್ ಬಂದಿ ಅಂದ್ರ ನಾನ್ ಹೆಂಗ್ ನಂಬ್ಲಿ, ನಾನ್ ಹೆಂಗ್ ನಂಬ್ಲಿ?
ನಾನು ನಿನ್ನ ಗಂಡ ಮಹೇಶ. ಅಲ್ಲಿ ಯುದ್ಧ ನಡೆಯುವಾಗ ಬಾಂಬ್ ಬ್ಲಾಸ್ಟ್ ಆಗಿ ನನ್ನ ಸೇರಿ ಇಪ್ಪತ್ನಾಲ್ಕು ಜನ ಸತ್ತೋದ್ರು. ಅದರಲ್ಲಿ ಉಳಿದವನೇ ನಾನು ಒಬ್ಬ.
ಅಯ್ಯೋ,
ಒಂದು ದೊಡ್ಡ ನದಿಯ ದಂಡದಲ್ಲಿ ಬಿದ್ದಿದ್ದೆ. ಅಲ್ಲಿ ಮೀನುಗಾರರು ಒಯ್ದು ನನ್ನೆಲ್ಲ ಗಾಯಗಳನ್ನೆಲ್ಲ ಮಾಸಿ ನನ್ನ ಆರು ತಿಂಗಳು ನಾನು ಎತ್ತರನೇ ಇದ್ದಿದ್ದಿಲ್ಲ. ತಂದೆ ತಾಯಿಯಾಗಿ ಅವರೇ ನನ್ನ ಕಾಪಾಡಿದ್ರು. ಕೊನೆಗೆ ನನ್ನ ಮನೆ ನನಗೆ ಹೆಂಡತಿ ಬೇಕಂತೇಳಿ ನಾ ಇಲ್ಲಿವರೆಗೂ ಬಂದೆ. ನಾನು ಎಷ್ಟೋ ವರ್ಷಗಳ ಕಾಲ ನನಗೆ ಹೋಶನೇ ಇದ್ದಿದ್ದಿಲ್ಲ. ಇಲ್ಲಿವರೆಗೂ ನಾನು ಎಲ್ಲಿದ್ದೆ, ಏನ್ ಮಾಡಕತ್ತೆ ಅನ್ನೋದೇ ನನಗೆ ಅರಿವಿದ್ದಿದ್ದಿಲ್ಲ. ಇವಾಗ ನನ್ಗೆ ಎಚ್ಚರಾಗಿ ನನ್ನ ಮನೆ ಹುಡ್ಕೊಂಡು ಬಂದಿದ್ದೀನಿ. ನನ್ನ ನಂಬು ಮಮತಾ,
ಮುಟ್ಬೇಡ ನನ್ನ, ಮುಟ್ಬೇಡ.
ನಾನು ನಿನ್ನ ಗಂಡ ಮಹೇಶ. ನಾನಂತ ಮತ್ತೆ ಯಾರು ಮುಟ್ಬೇಕು ಮಮತಾ?
ಹೇಳೋದನ್ನಾದ್ರೂ ಪೂರ್ತಿ ಕೇಳು.
ಏನಾಗಿದೆ ನಿನಗೆ?
ಮುಟ್ಬೇಡ, ನಾನು ಹೇಳೋದನ್ನಾದ್ರೂ ಸ್ವಲ್ಪ ಕೇಳು.
ಯಾಕೆ, ಏನಾಗಿದೆ ನಿನಗೆ?
ಬಾಂಬಿನಲ್ಲಿ ಬಾಂಬಿದ್ದು ನೀವು ಸತ್ರಿ ಅನ್ನೋ ಸುದ್ದಿ ಕೇಳಿ ಮನೆಯಲ್ಲಿ ಎಲ್ರು ಗಾಬರಿ ಆದ್ವಿ. ಕೊನೆಗೆ ನಿಮ್ ಶವ ಸಿಗ್ಲಿಲ್ಲ ಅಂತೇಳಿ ಅವ್ರು ಅದನ್ನು ಹೇಳಿದ್ರು. ನೀವು ಬಹಳ ದಿವಸ ಬರ್ಲಾರ್ದಕ್ಕ ನೀವು ಸತ್ತಿದ್ದೆ ನಿಜ ಅಂತ ತಿಳಿದು ಗಂಡಸ್ರ ಕಾಟ ನಾನು ಒಬ್ಳಿಗೆ ತಡೆಯಕ್ಕಾಗ್ದೆ ನಮ್ಮಪ್ಪ ನನ್ನ ಮತ್ತೊಂದು ಮದ್ವೆ ಮಾಡ್ಬಿಟ್ಟ ಅಂದ್ರೆ.
ಮಮತಾ, ಮಮತಾ, ಇಡೀ ಪ್ರಪಂಚನೇ ನಿನ್ನ ಗಂಡ ಸತ್ತಾನಂದಾಗ ನಾನು ಸತ್ತಿದ್ದಿಲ್ಲ. ಇವತ್ತು ನಿಜವಾಗಿ ಸತ್ತಿದ್ದು ಈ ಕ್ಷಣ ಸತ್ಯ ಮಮತಾ. ಇರ್ಲಿ, ಎಷ್ಟೇ ಆದ್ರು ನೀನನ್ನು ಮಮತಾ
ಬೇಡ ಮಾವ, ನಾನೀಗ ಮತ್ತೊಬ್ರು ವಸ್ತು ಆಗಿನಿ, ಕೈ ಮುಗಿತೀನಿ, ನನ್ನ ಅರ್ಥ ಮಾಡ್ಕೋ.
ಮಮತಾ, ದುಡುಕಿ ದೊಡ್ಡ ತಪ್ಪು ಮಾಡಿಬಿಡ್ತಿ ಮಮತಾ, ದೊಡ್ಡ ತಪ್ಪು ಮಾಡಿದಿ. ದಯವಿಟ್ಟು ನಿನ್ನ ಕೈ ಮುಗಿತೀನಿ, ನನ್ನ ಸ್ವೀಕರಿಸು.
ಇಲ್ಲ ಮಾಮ, ಇದ್ರಾಗ ನಂದು ಯಾವ ತಪ್ಪು ಇಲ್ಲ. ಸಮಾಜ ಸಮಾಜ ಮಾಡಿಟ್ಟಿದ್ದಿದ್ದು ನನಗ ಸಮಾಜ.
ಮಮತಾ, ದಯವಿಟ್ಟು ಅರ್ಥ ಮಾಡ್ಕೋ. ನೀ ಸುಂದರ.
ಯಾರ್ಯಾರು?
ಅವರು
ಇದು ನಾನು ಮುಂಚೆ ಎಲ್ಲ ಈ ಈ ಮನ್ಯಾಗ ಕೆಲಸ ಮಾಡ್ಕೊಂಡಿದ್ದೇನ್ರಿ. ನಮ್ಮವ್ರ ಗಂಡ ನಮ್ಮಪ್ಪ ಹೆಂಗದಾನಂತ ನೋಡ್ಕೊಂಡು ಹೋಗಕ್ ಬಂದಿದ್ದೆ ನಾನು. ಯಾಕಂದ್ರ ಇವರು ಮನೆ ಅನ್ನದ ಋಣ ನನ್ನ ಮ್ಯಾಗ ಆದ್ರಿ, ಅದಕ್ಕೆ ಬಂದಿದ್ದೇನ್ರಿ. ಬರ್ತೀನಿ ತಾಯಿ.
ಅವ್ವ ಅಪ್ಪ ಅಂತ ಬಾಯಿ ತುಂಬ ಅನ್ನಾಗತ್ತಾನ, ಸ್ವಲ್ಪ ಉಣ್ಣಕ್ಕೆ ಏನಾರ ಕೊಡ್ಬೇಕಿಲ್ಲ ನೀವು?
ಬ್ಯಾಡ್ರಿ, ಯಾಕಂದ್ರ ಮೊದಲು ನಾನು ಕೆಲಸ ಮಾಡಿ ತಿಂದಿದ್ದ ಅನ್ನದ ಋಣನೇ ಇನ್ನ ಮುಟ್ಸಕ್ಕಾಗಿಲ್ಲ. ಈ ಮತ್ತೆ ಆ ಅನ್ನದ ಋಣ ನನ್ನ ಕೈಲಿ ಮುಟ್ಸೋದಾಗಲ್ಲಪ್ಪ. ಬರ್ತೀನಮ್ಮ.
ಏನ್ರಿ ಬಂದ ತಕ್ಷಣ ಹಂಗೆ ನಿಂತ್ಬಿಟ್ರಿ? ಇವತ್ತು ಯಾವ ದಿನ ಅಂತ ನಿಮ್ಗೆ ಗೊತ್ತೈತಲ್ಲ, ಇವತ್ತು ಮೊದಲೇ ರಾತ್ರಿ ಅಂತ ನಾನೇ ಹೇಳ್ಬೇಕೇನ್ ನಿಮ್ಗ?
ಆಯ್ತು ಆಯ್ತು, ಸ್ವಲ್ಪ ಕೈಕಾಲು ಮುಖ ತಕೊಂಬರ್ತೀನಿ, ಫ್ರೆಶ್ ಅಪ್ ಆಗಿ ಬರ್ತೀನಿ.
ಯಾಕ್ರಿ ಏನಾಯ್ತು?
ಅದು ಮಮತಾ, ನಿನ್ನ ಹತ್ರ ಹೆಂಗೆ ಹೇಳ್ಬೇಕು ಅನ್ನೋದು ಗೊತ್ತಾಗಲಾಗೈತೆ ನನಗೆ.
ಯಾಕೆ ಏನಾಯ್ತ್ರಿ?
ಅದು ಹಿಂಗೆ ಅಂದು ಆಗಿಲ್ಲ.
ಅಲ್ಲ, ಬೆಳಿಗ್ಗೆ ಹಾಸ್ಪಿಟ್ಲ್ ಹೋಗಿದ್ದೆಲ್ಲ, ಆ ಹುಡುಗ ಬಿದ್ದು ಕೇಸಿ
ಹೋಗಿದ್ರಲ್ಲ?
ಅಲ್ಲಿ ಅಕ್ಕನವ್ರ ಸಂಬಂಧ ನಾನು ಅಂತಂದು
ತಲೆ ಹೊಡ್ಕೊಂಡ್ಬಿಟ್ಟು ರಕ್ತ ಭಾಳ ಹೋಗಿತ್ತು.
ಹಾಂ
ನಾಲ್ಕೈದು ಜನ ಕೂಡಿ ಹೋಗಿದ್ದೆವು,
ಹಾಂ
ಈಗ ಎಲ್ಲಿ ನಾನು
ಎಲ್ಲರೂ ಬ್ಲಡ್ ಟೆಸ್ಟ್ ಮಾಡಿಸಿದ್ರು.
ಹಾಂ
ಕೇಳ್ಕೊಂಡು ಹೇಳ್ತಾನ.
ಹಾಂ, ಅವ್ರದ್ದು ಯಾರೂ ಹೊಂದಲಿಲ್ಲ, ನಂದು ಹೊಂದತ್ತು.
ಹಾಂ ಹೇಳಿದ್ದಾರೆ.
ನಾ ರಕ್ತ ತೊಗೊಳ್ರಿ ಅಂತ ಅಲ್ಲ ಮಮತಾ, ಡಾಕ್ಟ್ರ್ ಹೇಳಿದ್ದಾರೆ ಒಂದು ಸ್ವಲ್ಪ ಸಂಸಾರಲಿಂತ್ರ ಒಂದು ಸ್ವಲ್ಪ ದಿನ ದೂರ ಇರು ಅಂತ ಹೇಳಿದ್ದಾರೆ.
ಹಾಂ.
I am sorry.
ದೇವರಿಗೆ ಮನಸ್ಸಾಕ್ಷಿ ಅನ್ನೋದೇ ಇಲ್ಲ, ದೇವರಿಗೆ ಮನಸ್ಸಾಕ್ಷಿ ಅನ್ನೋದೇ ಇಲ್ಲ. ಒಬ್ಬ ಗಂಡನಿಟ್ಕೊಂಡು ನೂರಾರು ಜನರಿಗೆ ಮೈ ಮಾಡ್ಕೊಂಬರೋ ಹೆಣ್ಮಕ್ಳಿಗೆ ಸುಖ ಇಟ್ಟನ ಅಂತ ಏನು? ಮೊದಲು ತಾಳಿ ಕಟ್ಟಿದ ನಮ್ಮ ಮಾವ ಬಂಗಾರದಂತ ಮನುಷ್ಯ, ಅವನ ಪಾಲಿಗೆ ಹೆಂಡತಿ ಅದು ಅವನಿಗೆ ತುತ್ತಾಗ್ಲಿಲ್ಲ. ಎರಡನೇದು ಮದ್ವೆ ಆದ್ರೂ ದೇವ್ರಂತ ಮನುಷ್ಯ, ಮದ್ವೆ ಆದ್ರೂ ಅವನಿಗೆ ಮೈ ವಾಪಸ್ಕೊಡ್ಲಿಲ್ಲ. ನನ್ನ ಜೀವನ ಕನ್ಯೆ ಕನ್ಯೆಯಾಗಿ ಉಳಿಯೋದಾಯ್ತು, ಕನ್ಯೆ ಕನ್ಯೆಯಾಗಿ ಉಳಿಯೋದಾಯ್ತು. ನಾನು ಏನ್ ಕರ್ಮ ಮಾಡಿದ್ದೀನಿ ದೇವ್ರೆ, ನಾನೇನ್ ಕರ್ಮ ಮಾಡಿದ್ದೀನಿ.